ನಮಸ್ಕಾರ ಎಲ್ಲರಿಗೂ, ನಾನು ಡಾಕ್ಟರ್ ಶ್ರೀದೇವಿ. ನಾನು 8 ತಿಂಗಳಿಂದ ಬರೀ ಹಣ್ಣುಗಳನ್ನೇ ತಿಂದ್ಕೊಂಡಿದ್ದೀನಿ. ಯಾವುದೇ ರೀತಿಯ ಹೆಲ್ತ್ ಪ್ರಾಬ್ಲಮ್ಸ್ ಆಗಿಲ್ಲ, ಫಿಟ್ ಆಗಿದ್ದೀನಿ, ಎನರ್ಜೆಟಿಕ್ ಆಗಿದ್ದೀನಿ, ದಿನ ಇಡೀ ಆ್ಯಕ್ಟಿವ್ ಆಗಿ ಎಲ್ಲ ರೀತಿಯ ಕೆಲಸಗಳನ್ನ ಮಾಡ್ತಾಯಿದ್ದೀನಿ. ಇವತ್ತಿನ ವಿಷಯ ಹಾಲು ಸೇವನೆ. ಹಾಲು ಸೇವನೆ ಮಾಡಬಾರ್ದು ಯಾಕೆ ಅಂತ ಸೈಂಟಿಫಿಕ್ಕಾಗಿ ಹೇಳ್ತೀನಿ. ಹಾಲಿನಲ್ಲಿರೋ ಪ್ರೋಟೀನ್ಸು, ವಿಟಮಿನ್ಸು ನಮ್ಮ ದೇಹಕ್ಕೆ ಅಡ್ಜಸ್ಟ್ ಆಗಲ್ಲ. ಅದನ್ನು ಡೈಜೆಷನ್ ಮಾಡೋ ಎನ್ಸೈಮ್ಸ್ ನಮ್ಮ ದೇಹದಲ್ಲಿ ಇಲ್ಲ. ಸೊ ಹಾಗಾಗಿ ಹಾಲು, ಮೊಸರು, ಮಜ್ಜಿಗೆ, ತುಪ್ಪ ಈ ಥರದ ಸೇವನೆ ಮಾಡಬೇಡಿ. ಆಯುರ್ವೇದ ಪ್ರಕಾರ ಹಾಲು ಮೊಸರು ಸೇವನೆ ಮಾಡ್ತಾಯಿದ್ರೆ ಕಫ ಜಾಸ್ತಿ ಆಗುತ್ತೆ, ಕಫ ಪ್ರಕೃತಿಯವರಾಗ್ತೀವಿ, ಮಂದ ಬುದ್ಧಿ ಬರುತ್ತೆ, ಆ್ಯಕ್ಟಿವ್ ಆಗಿರಲ್ಲ. ಇಮ್ಯುನೊಲಾಜಿಕಲ್ ಡಿಸಾರ್ಡರ್ಸ್ ಅಂದರೆ ಹೈ BP ಆಗೋದು, ಡಯಾಬಿಟಿಸ್ ಬರೋದು, ಥೈರಾಯ್ಡ್ ಬರೋದು, PCOD, hormonal imbalances ಈ ಥರದ ಕಾಯಿಲೆಗಳು ತುಂಬಾ ಬರ್ತಾಯಿದೆ. ಇನ್ನೂ ಒಂದು ಹೇಳ್ಬೇಕಂದ್ರೆ ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ಮಕ್ಕಳು ಬೇಗನೆ ಮೆನಾರ್ಕಿ ಆಗ್ತಾಯಿದ್ದಾರೆ, ಅಂದರೆ ಬೇಗನೆ ಋತು ಆಗ್ತಾಯಿದ್ದಾರೆ. 8 ವರ್ಷ 10 ವರ್ಷಕ್ಕೆ ನಿಮ್ಮ ಮಕ್ಕಳಾಗಲೇ ಋತು ಆಗ್ತಾಯಿದ್ದಾರೆ. ಇದಕ್ಕೆಲ್ಲ ಮೇನ್ ಕಾರಣ ಡೈರಿ ಪ್ರಾಡಕ್ಟ್ಸ್, ಹಾಲು, ಮೊಸರು, ಮಜ್ಜಿಗೆ. ಆಮೇಲೆ ಇನ್ನೊಂದು ಇದರಲ್ಲಿ ನೋಡ್ಕೋಬೇಕಂದ್ರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಹೇಗಾಗುತ್ತೆ ಅಂದರೆ, ನಾವು ತೊಗೊಳ್ತಿರೋ ಆಹಾರ ಹಾಲಲ್ಲಿ ನ್ಯಾಚುರಲ್ ಹಾಲಲ್ಲ, ಅದು ಆಕ್ಸಿಟೋಸಿನ್ ಅನ್ನೋ ಒಂದು ಹಾರ್ಮೋನ್ನ ಇಂಜೆಕ್ಟ್ ಮಾಡ್ತಾರೆ. ಇಂಜೆಕ್ಟ್ ಮಾಡಿ ಹಸುಗಳನ್ನ ಪ್ರೆಗ್ನೆಂಟ್ ಮಾಡಿ ತೆಗ್ದಿರ್ತಾರೆ. ಹಾಲು ಜಾಸ್ತಿ ಉತ್ಪಾದನೆ ಆಗಬೇಕು ಅಂತಲೂ ಕೆಲವೊಂದು ಇಂಜೆಕ್ಷನ್ಸ್ನ, ಹಾರ್ಮೋನಲ್ ಇಂಜೆಕ್ಷನ್ಸ್ನ ಇಂಜೆಕ್ಟ್ ಮಾಡಿ ಹಸುವಿಂದ ಹಾಲು ತೆಗಿತಾ ಇದ್ದಾರೆ. ಸೊ ಹಾಗಾಗಿ ಯಾವುದೇ ರೀತಿಯ ಇಂದಲೂ ಹಸುವಿನ ಹಾಲು, ಎಮ್ಮೆ ಹಾಲು ಇದು ಯಾವುದು ಮಾನವನ ದೇಹಕ್ಕೆ ಮಾಡಿದ್ದೇ ಅಲ್ಲ. ಇದರ ಸೇವನೆಯನ್ನು ಆದಷ್ಟು ನೀವು ನಿಲ್ಲಿಸಿಬಿಡಿ. ಇದರಿಂದ ಪ್ರಯೋಜನ ಅಂತೂ ಏನೂ ಇಲ್ಲ. ಇನ್ನೊಂದು ಕಾನ್ಸೆಪ್ಟಿಗೆ ಬರೋದಾದರೆ ಹಿಂಸೆ. ಹಾಲು ನೀವು ತೆಗಿತಾ ಇರ್ತೀರ, ಇದರಲ್ಲಿ ಎಷ್ಟು ಹಿಂಸೆ ಇದೆ ಅಂತ ಯೋಚನೆ ಮಾಡಿದ್ದೀರಾ? ಅದೇ ನಿಮ್ಮ ತಾಯಿಯ ಹಾಲಿನಿಂದ ಬೇರೆಯವ್ರು ಯಾರಿಗಾದ್ರೂ ಟೀ ಕಾಫಿ ಮಾಡಿಕೊಟ್ರೆ, ಮೊಸರು ಮಜ್ಜಿಗೆ ತುಪ್ಪ ಮಾಡಿಕೊಟ್ರೆ ನೀವು ಇಷ್ಟಪಡ್ತೀರಾ? ಯಾವ ತಾಯಿನೂ ತನ್ನ ಮಗುಗಷ್ಟೇ ಹಾಲು ಕುಡ್ಸೋಕೆ ಇಷ್ಟಪಡ್ತಾಳೆ ಹೊರತು ಬೇರೆ ಮಗುನ ಯಾರನ್ನಾದರೂ ಕೊಟ್ಟರೆ ನಿಮಗೆ ಹಾಲು ಕುಡಿಸಿ ಅಂದರೆ ಕುಡಿಸ್ತೀರಾ? ಖಂಡಿತ ಕುಡಿಸಲ್ಲ. ಸ್ವಲ್ಪ ಯೋಚನೆ ಮಾಡಿ ಮನುಷ್ಯರೇ, ನಾವು ಯಾಕೆ ಬೇರೆ ಜಾತಿಯ ಹಾಲನ್ನ ತಗೊಂಡು ಉಪಯೋಗಿಸ್ತಾ ಇದ್ದೀವಿ? ದೇವರು ಅದರ ಮರಿಗೆ ಅಂತ, ತನ್ನ ಮಕ್ಕಳಿಗೆ ಅಂತ ಮಾಡಿರೋದು ಆಹಾರ ಅದು. ಅದನ್ನು ನಾವು ಕಸ್ಕೊಂಡು ತಿಂತಾ ಇದ್ದೀವಲ್ಲ, ಬಳಸ್ತಾ ಇದ್ದೀವಲ್ಲ, ಅದು ಕರೆಕ್ಟ್ ಅನಿಸುತ್ತಾ ನಿಮಗೆ? ಅದಕ್ಕೆ ಎಷ್ಟು ಹಿಂಸೆ ಮಾಡ್ತೀರ ಗೊತ್ತಾ ನೀವು? ಒಂದು ಆಕಳನ್ನ ಅದಕ್ಕೆ ಪ್ರೆಗ್ನೆಂಟ್ ಆಗಿರೋಕ್ಕೆ ಇಷ್ಟ ಇರುತ್ತೋ ಇಲ್ವೋ, ಪ್ರೆಗ್ನೆಂಟ್ ಆಗೋಕ್ಕೆ ಆರ್ಟಿಫಿಷಿಯಲಿ ಇನ್ಸೆಮಿನೇಷನ್ ಮಾಡ್ತೀರ. ಇನ್ಸೆಮಿನೇಷನ್ ಮಾಡಿ ಅದು ಯೋನಿಯಲ್ಲಿ ಕೈ ಹಾಕಿ ಅದಕ್ಕೆ ಇನ್ಸೆಮಿನೇಷನ್ ಮಾಡಿ ಅದಕ್ಕೆ ಪ್ರೆಗ್ನೆಂಟ್ ಮಾಡಿ ಹಾಲು ತೆಗಿತಾ ಇರ್ತೀರ.
ಏನು ಮಾಡ್ತೀರಾ ಹಾಲು ತೆಗೆಯುವಾಗ ನೀವೆಲ್ಲ? ಸ್ವಲ್ಪ ಹಾಲು ಕುಡಿಸ್ತೀರಾ ಮೊದಲು ಸ್ಟಾರ್ಟಿಂಗಲ್ಲಿ, ಆಮೇಲೆ ಕರುನ ಕರ್ಕೊಂಡ್ಬಿಡ್ತೀರ. ಏನು ಮಾಡ್ತೀರಾ? ಚೆನ್ನಾಗಿ ಹಾಲು ತೆಗಿತೀರಾ 3ರಿಂದ 4 ಲೀಟ್ರು. ಆಮೇಲೆ ಸ್ವಲ್ಪ ಎಲ್ಲ ತೆಗ್ದಾದ್ಮೇಲೆ ಸ್ವಲ್ಪ ಬಿಡ್ತೀರಾ, ಇನ್ನೊಂದು ಸ್ವಲ್ಪ ಕರುಗಿರಲಿ ಅಂತ. ಅದು ತಪ್ಪಲ್ಲ ನೀವು ಮಾಡ್ತಾ ಇರೋದು. ಅದೇ ನಿಮ್ಮ ಪಾಪುದ ಹಾಲನ್ನ ಬೇರೆಯವ್ರು ಕಸ್ದು ಕೊಟ್ಟರೆ ಹೇಗಿರುತ್ತೆ? ಆ ಹಸುಗೆ ಎಷ್ಟು ಹಿಂಸೆ ಮಾಡ್ತಾಯಿದ್ದೀರ. ಒಂದೇ ಜಾಗದಲ್ಲಿ ಕಟ್ಟಿ ಹಾಕಿರ್ತೀರ, ಅದು ಅಲ್ಲೇ ಊಟ ಮಾಡಬೇಕು, ಅಲ್ಲೇ ಇರಬೇಕು ದಿನಗಟ್ಟಲೆ. ಅಲ್ಲೇ ರೀಸಸ್ಸು, ಅಲ್ಲೇ ಟಾಯ್ಲೆಟ್ ಎಲ್ಲ ಅಲ್ಲೇ ಮಾಡಬೇಕು ಹಸು. ಯಾಕೆ ಅದಕ್ಕೆ ನಮ್ಮ ಥರ ಜೀವನ ಮಾಡೋ ಅಧಿಕಾರ ಇಲ್ವಾ? ಯಾಕೆ ನಾವು ಇನ್ನೂ ಆ ಹಿಂಸೆ ಮಾಡ್ತಾಯಿದ್ದೀರ ಹಸುಗೆ? ನಿಮ್ಮ ಒಂದು ಲೋಟ ಟೀ, ಕಾಫಿ, ಪನ್ನೀರ್ಗೆ ಆ ಆಕಳು ಕರು ಅದು ಹೊಟ್ಟೆ ಹಸಿವಿಂದ ಸಾಯಬೇಕಾ? ಇದೇನಾ ನಿಮ್ಮ ಧರ್ಮ? ಇದೇನಾ ನಮ್ಮ ಅಹಿಂಸೆ? ಅಹಿಂಸೋ ಪರಮಧರ್ಮ ಅಂತೀವಿ, ಇದೇನಾ ನಾವು ಕಲ್ತಿರೋದು? ಇದು ವಸುದೈವ ಕುಟುಂಬನ? ಇಲ್ಲಿ ಎಲ್ಲರಿಗೂ ಒಂದೇ ರೀತಿಯ ನ್ಯಾಯ ಇದೆನಾ? ಇಲ್ಲ. ಯಾಕೆ ಈ ಅನ್ಯಾಯ? ಈಗಲಾದರೂ ಜಾಗೃತ ಆಗಿ. ನೀವು ಒಬ್ರಿಗೆ ಕಷ್ಟ ಕೊಡ್ತೀರಾ ಅಂದರೆ ನಿಮಗೆ ಆ ಕಷ್ಟ ಬಂದೇ ಬರುತ್ತೆ. ಆ ಕರ್ಮ ನಿಮಗೆ ರಿಟರ್ನ್ ಆಗೇ ಆಗುತ್ತೆ. ನೀವು ಸಫರ್ ಆಗ್ತೀರಾ, ನಿಮ್ಮ ಮಕ್ಕಳು ಸಫರ್ ಆಗ್ತಾರೆ, ನಿಮ್ಮ ಮೊಮ್ಮಕ್ಕಳು ಸಫರ್ ಆಗ್ಬೋದು. ಸ್ವಲ್ಪ ಯೋಚನೆ ಮಾಡಿ. ನಾವು ಮನುಷ್ಯರು, ನಮಗೆ ಮಾತು ಬರುತ್ತೆ, ನಮಗೆ ಯೋಚನೆ ಶಕ್ತಿ ಇದೆ. ನನಗೆ ಹಿಂಸೆ ಆಗ್ತಾ ಇದೆ ಅಂತ ಬೇರೆಯವ್ರಿಗೆ ಹೇಳ್ತೀವಿ, ಆದರೆ ಅವು ಮೂಕ ಪ್ರಾಣಿಗಳು, ಅವಕ್ಕೆ ಬಾಯಿಲ್ಲ, ಅವ್ರ ಲ್ಯಾಂಗ್ವೇಜ್ನ ನೀವು ಇನ್ನೂ ಅರ್ಥ ಮಾಡ್ಕೊತಾ ಇಲ್ಲ. ಸ್ವಲ್ಪ ದಯಭಾವನೆ ತೋರಿಸಿ. ದಯವಿಟ್ಟು ಯಾರು ಹಾಲು, ಮೊಸರು, ಮಜ್ಜಿಗೆ ಡಿಮ್ಯಾಂಡ್ ಮಾಡಬೇಡಿ. ಇವು ನಿಮ್ಮ ಆರೋಗ್ಯಕ್ಕೆ ಯಾವತ್ತೂ ಒಳ್ಳೆಯದಲ್ಲ. ಈಗಲಾದರೂ ನೀವು ಜಾಗೃತ ಆಗಿ ಆದಷ್ಟು ಹಿಂಸೆನ ಕಡಿಮೆ ಮಾಡಿ. Thanks for watching.